ಹಾಯ್ ಎಲ್ಲರಿಗೂ ನಮಸ್ಕಾರ. ದಿನ ಒಂದೇ ಥರ ಗೊತ್ತಿರೋ ಸಾಂಬಾರ್ಗಳ ಮಾಡಿ ಮಾಡಿ ಹೊಳ್ಳ ಮುಳ್ಳ ಬ್ಯಾಸರ ಆಗಿತ್ತಂತಂದ್ರೆ ಇವತ್ತು ನಾ ತೋರ್ಸಾತಿದ್ದ ಹಸಿರು ತರಕಾರಿದ ಸಾಂಬಾರ ಒಂದ್ಸತಿ ಟ್ರೈ ಮಾಡಿ. ಇದು ಹೆಲ್ತಿಗೆ ಭಾಳ ಚಲೋ, ರುಚಿ ಅಂತೂ ಮಸ್ತ್ ಇರುತ್ತೆ. ಕಡಿಮೆ ಸಾಮಾನು ಹಾಕಿ ಈಸಿಯಾಗಿ ಮಾಡ್ಬೋದು. ಇದು ಡೈಜೆಷನ್ಗೂ ಭಾಳ ಚಲೋ, ಚಿಕ್ಕ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರ. ಈ ತರಕಾರಿ ಸಾಂಬಾರ ನೀವು ಒಮ್ಮಿನೂ ಮಾಡಿಲ್ಲಪ್ಪ ಅಂತಂದ್ರೆ ಈ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಮಿಸ್ ಮಾಡ್ಲಾರ್ದ ಕಂಪ್ಲೀಟ್ ಆಗಿ ನೋಡ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣ. ನಾ ಇಲ್ಲಿ ಪಡವಲಕಾಯ್ದು ಮ್ಯಾಗಿನ ಸಿಪ್ಪಿ ತೆಗೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಳತ್ತೀನಿ. ಚಾಕುಲಿನ ತೆಗೆದ್ರೆ ಸಾಕು, ಈಸಿಯಾಗಿ ಬರುತ್ತೆ. ಈ ತರಕಾರಿಯಿಂದ ಆರೋಗ್ಯಕ್ಕಂತೂ ಭಾಳ ಚಲೋ ಅದ. ಅದು ಹೆಂಗ ಅಂತೇಳಿ ಇದ್ರ ಹಿಂದಿನ ವಿಡಿಯೋನಾಗ ಇದ್ರದ ಪಡವಲಕಾಯ್ದು ಪಲ್ಯ ಮಾಡಿ ಹಾಕಿದ್ದೆ. ಅದ್ರಾಗ ಆರೋಗ್ಯಕ್ಕೆ ಹೆಂಗ್ ಚಲೋ ಅಂತ ಡೀಟೇಲ್ ಆಗಿ ಹೇಳೇನಿ. ನನ್ನ ಚಾನಲ್ಗೆ ಹೋಗಿ ಆ ವಿಡಿಯೋನು ಒಂದ್ಸತಿ ನೋಡ್ರಿ. ಇಲ್ಲಾಂದ್ರೆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇಲ್ಲ ಕಮೆಂಟ್ನಾಗ ಹಾಕಿರ್ತೇನೆ, ಅಲ್ಲಾದ್ರೂ ಹೋಗಿ ಚೆಕ್ ಮಾಡ್ಬೋದು. ನನ್ನ ಚಾನಲ್ ಯಾರ ಫಸ್ಟ್ ಟೈಮ್ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವಾಗ ಕಟ್ ಮಾಡಿ ಸೈಡ್ ಇಟ್ಕೊಳ್ಳೋಣ. ನಾ ಇಲ್ಲಿ ಮಿಕ್ಸಿಗೆ ಒಂದು ಅರ್ಧ ಬಟ್ಲ ಹಸಿ ಕಾಯಿ ತುರಿ ಇಲ್ಲ ಕೊಬ್ಬರಿ, ಒಂದು ಚಮಚ ಜೀರಿಗೆ, ಖಾರ ಇರೋ ಒಂದು ಮೂರು ಮೆಣಸಿನ್ಕಾಯಿ ಮುರಿದು ಹಾಕೊಳತ್ತೀನಿ, ಒಂದು ನಾಲ್ಕರಿಂದ ಐದು ಮೆಣಸು, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನಾ ಇದು ತೋರ್ಸಾತಿದ್ದ ಸಾಂಬಾರು ಒಂದು ಮೂರಿಂದ ನಾಲ್ಕು ಜನಕ್ಕಾಗುತ್ತೆ ಒಂದು ಹೊತ್ತಿಗೆ. ಈಗ ಸಾರು ಒಗ್ಗರಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ಎಣ್ಣೆ ಕಾದ್ಮ್ಯಾಗ ಸಾಸ್ವಿ, ಸಾಸ್ವಿ ಚಟಪಟ ಸಿಡಿದ್ಮ್ಯಾಗ ಒಂದು ಸ್ವಲ್ಪ ಉದ್ದಿನ ಬ್ಯಾಳಿ, ಸ್ವಲ್ಪ ಕರಿಬೇವು, ಒಂಚೂರು ಇಂಗ್ ಹಾಕಿ ಕೈ ಆಡಿಸ್ಬೇಕು. ಯಾವಾಗಲೂ ತಿಂದಿರೋ ತರಕಾರಿನ ತಿನ್ನೋದಕ್ಕಿಂತ ಎಲ್ಲ ತರಕಾರಿನೂ ಒಂದ್ಸತಿ ತಿನ್ಬೇಕು, ಟ್ರೈ ಮಾಡ್ಬೇಕು. ಆಮ್ಯಾಗ ಅವಾಗಲೇ ಕಟ್ ಮಾಡಿ ಇಟ್ಕೊಂಡಿರೋ ಈ ಪಡವಲಕಾಯಿ ಪೀಸಸ್ನ ಹಾಕೋಬೇಕು. ಹಾಕೊಂಡು ಅವನ್ನ ಎಣ್ಣೆ ಒಳಗೆ ಹುರ್ಕೊಂಡಂಗ ಮಾಡ್ಬೇಕು. ಹುರಿದು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಎಣ್ಣೆಗ ಬೇಯಿಸ್ಕೋಬೇಕು. ಉಪ್ಪು ಹಾಕಿದ್ರೆ ಜಲ್ದಿ ಬೇಯತ್ತಂತೇಳಿ ಈಗ ಉಪ್ಪು ಹಾಕೊಳತ್ತೀನಿ ರುಚಿಗೆ ತಕ್ಕಷ್ಟು. ಇಲ್ಲಿ ನಾ ಒಂದು ಒಂದು ಚಮಚ ಹಳ್ಳುಪ್ಪು ಹಾಕೊಳತ್ತೀನಿ. ಹಾಕೊಂಡು ಹುರಿದ ಹುರಿ ಆತೇನಿ.
ಈ padavalakayi ಡೈಜೆಷನ್ಗೆ ಭಾಳ ಚಲೋ, ಲೋ ಕ್ಯಾಲರಿ ಇರೋದಕ್ಕಿಂತ ವೇಟ್ ಲಾಸಿಗೆ ಚಲೋ ಆಗುತ್ತೆ. ಫೈಬರ್ ಜಾಸ್ತಿ ಇರುತ್ತೆ, ನೀರಿನ ಅಂಶ ಜಾಸ್ತಿ ಇರೋದಕ್ಕೆ ಹೀಟ್ ಬಾಡಿನವರಿಗೆ ಚಲೋ. ತಂಪಾಗುತ್ತೆ.
ಒಂದೆರಡು ನಿಮಿಷ ಆದ್ಮೇಲೆ ನಾ ಇಲ್ಲಿ ಮೊದಲ ಹುಣಸೆಹಣ್ಣ ನೆನೆ ಇಟ್ಕೊಂಡಿದ್ದೆ. ಅದು ಹುಣಸೆಹಣ್ಣು ರಸ, ಸ್ವಲ್ಪ ಬೆಲ್ಲ, ಸ್ವಲ್ಪ ಅರಿಶಿನ, ಅವು ಮುಳುಗುವಷ್ಟು ನೀರು ಹಾಕ್ಕೊಂಡು ಇನ್ನೊಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಕುದಿಸ್ಕೋಬೇಕು. ಅಂದ್ರೆ ಅವು padavalakayi ಪೀಸ್ ಎಲ್ಲ ಹುಳಿ ಬೆಲ್ಲ ಎಲ್ಲ ಹಿರ್ಕೋಬೇಕು ಉಪ್ಪದು.
ಅವು padavalakayi ಪೀಸಸ್ ಎಲ್ಲ ಸ್ವಲ್ಪ ಮೆತ್ತಗಾದ್ಮ್ಯಾಗ ಆವಾಗಲೇ ಮಿಕ್ಸಿ ಒಳಗೆ ರುಬ್ಬಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ ಅದದ, ಅದು ಪೇಸ್ಟ್ ಹಾಕೊಳತ್ತೇನಿ. ಇದಕ್ಕೆ ನೀವು ನಾವು ಬ್ಯಾಳಿ ಸಾಂಬಾರು ಮಾಡ್ಬೇಕಾರ ತೊಗರಿ ಬ್ಯಾಳಿ ಹೆಂಗೆ ಕುದಿಸ್ ಹಾಕೋತೇವಲ್ಲ ಹಂಗೆ ತೊಗರಿ ಬ್ಯಾಳಿ ಇಲ್ಲ ಹೆಸರು ಬ್ಯಾಳಿನೂ ಕುದಿಸ್ ಹಾಕೋಬೋದು, ಇನ್ನೂ ಚಲೋ ಆಗುತ್ತೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕೋರಿ. ಮ್ಯಾಗ ಸ್ವಲ್ಪ ಇಲ್ಲಿ ಕೊತ್ತಂಬರಿ ಹಾಕೊಳತ್ತೇನಿ. ಹಾಕೊಂಡು ಒಂದೆರಡು ಕುದಿ ಕುದಿಸ್ಬೇಕು. ಕುದಿಸಿ ಉಪ್ಪು ಖಾರ ಅದು ಹೆಚ್ಚು ಕಡಿಮೆ ಏನಂತಂದ್ರೆ ನೋಡಿ ಹಾಕೋರಿ. ಒಂದೆರಡು ಕುದಿ ಕುದಿಸಿದ್ರೆ ಸಾಕು. ಈ ಸಾರು ಮಾಡಕ್ಕೆ ಭಾಳ ಐಟಮ್ಸು ಏನು ಬೇಕಾಗಿಲ್ಲ, ಮನ್ಯಾಗಿರೋವ ಈಸಿಯಾಗಿ ಮಾಡ್ಕೋಬೋದು. ಇದು ಅನ್ನ, chapati, ಮುದ್ದೆ ಜೊತೆನೂ ತಿನ್ಬೋದು. ಇದನ್ನ ದೊಡ್ಡೋರು ಸಣ್ಣವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ತರ ಸರಳವಾಗಿರ್ಬೇಕು, ಆರೋಗ್ಯಕ್ಕೂ ಚಲೋ ಇರ್ಬೇಕಂತ ರೆಸಿಪಿ ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆತ್ ಅನ್ಕೋತೀನಿ, ಹಂಗಾರ ಲೈಕ್ ಮಾಡ್ರಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗ್ ಬಂತಂತ ಕಮೆಂಟ್ನಾಗ ಹೇಳ್ರಿ. Thanks for watching.